ರಾಜ್ಯಪಾಲರು ಕೇಂದ್ರದ ಕೈಗೊಂಬೆಯಂತೆ ವರ್ತಿಸುತ್ತಿದ್ದಾರೆ ಮತ್ತು ವಿರೋಧ ಪಕ್ಷದ ರಾಜ್ಯಗಳಲ್ಲಿ ಅಸಹಕಾರ ತೋರುತ್ತಿದ್ದಾರೆ ಎಂದು ಸಣ್ಣ ನೀರಾವರಿ ಇಲಾಖೆ ಸಚಿವ ಎಸ್ ಎಸ್ ಬೋಸರಾಜ್ ಆರೋಪಿಸಿದ್ದಾರೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕೋಹಳ್ಳಿ ಗ್ರಾಮದಲ್ಲಿ 150 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ 9 ಕೆರೆಗಳನ್ನು ತುಂಬಿಸುವ ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದ ಸಚಿವರು, ಪಂಜಾಬ, ಕೇರಳ, ತೆಲಂಗಾಣ, ಕರ್ನಾಟಕ ಹಾಗೂ ವಿರೋಧ ಪಕ್ಷಗಳು ಎಲ್ಲಿ ಇದ್ದಾವೆ ಅಲ್ಲೆಲ್ಲ ರಾಜ್ಯಪಾಲರು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಬಿಜೆಪಿ ಪಕ್ಷ ಹೇಳಿದ ರೀತಿಯಲ್ಲಿ ಕೇಳುತ್ತಾರೆ ಎಂದು ಆರೋಪಿಸಿದರು. ಸಂವಿಧಾನಕ್ಕೆ ಹಾಗೂ ಕನ್ನಡಿಗರಿಗೆ ರಾಜ್ಯಪಾಲರು ತುಂಬ ಅಗೌರವವನ್ನು ತೋರಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
ನಾವು ಡಿಸೆಂಬರ್ 31 ಖರ್ಚು ಮಾಡಿದ್ದೀವಿ.
ಸರ್, ಪ್ರಮುಖವಾಗಿ MK ಪ್ರವೃತ್ತಿಯನ್ನೇ ಕೈ ಬಿಡಬೇಕು ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಅಲ್ಲ, ಅವ್ರಿಗೆ ಅನಿಸಿದ್ದು ಅವ್ರು ಹೇಳಿದ್ದಾರೆ. ಈಗ ನಿನ್ನೆ ನಾವು ಸಹಿತ ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ಹೇಳಿದ್ವಿ, ಅವರು ಕೇಂದ್ರ ಸರ್ಕಾರ, BJP ಸರ್ಕಾರ, ಅವ್ರ ನೇತೃತ್ವ, ಮೋದಿಯವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರದಲ್ಲಿ ಕೈಗೊಂಬೆಗಳಾಗಿದ್ದರು ರಾಜ್ಯಪಾಲರು. ಅವರು ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ, ಅವರು ಕ್ಯಾಬಿನೆಟ್ನಲ್ಲಿ 176 163 ಆಫ್ ಕಾನ್ಸ್ಟಿಟ್ಯೂಷನಲ್ಲಿ ಇವೆರಡು ಇದರ ಪ್ರಕಾರ ಏನು ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಮಾಡಿ ನಾವು ಕೊಡ್ತೀವೋ ಅದನ್ನು ಓದಲೇಬೇಕು ಅವರು. ಅದ್ರ ವಿರೋಧವಾಗಿ ಇವತ್ತು ನಡ್ಕೊಂಡ್ರು. ಯಾಕಂದರೆ ಮೇಲಿಂದ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಬಂದಿದೆ. ಹಾಗಾಗಿ ಎಲ್ಲೆಲ್ಲಿ ವಿರೋಧ ಪಕ್ಷಗಳಿದೆ, ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಪಂಜಾಬ್ ಇರ್ಬೋದು, ಹಿಮಾಚಲ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಕರ್ನಾಟಕ ಇರ್ಬೋದು, ಇಷ್ಟು ರಾಜ್ಯಗಳಲ್ಲಿ ಗವರ್ನರ್ ಅವ್ರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾರೆ. ಹಾಗಾಗಿ ಈಗ ಜನರೇ ಅದಕ್ಕೆ ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಉತ್ತರ ಕೊಡ್ತಾರೆ.
ಅಂದ್ರೆ ರಾಜ
ಹೇಳ್ತಾ ಇದ್ದೀನಿ, ಓಪನ್ ಆಗಿ ನಾವು ಹೌಸ್ನಲ್ಲಿ ಹೇಳಿದ್ದೀನಿ, ನಾನು ಹೇಳಿದೆ ಅವ್ರ ಕೈಗೊಂಬೆಯಾಗಿ ನಡ್ಕೊಳ್ತಾ ಇದ್ದಾರೆ ಅಂತೇಳಿ. ಸರ್, ನಾವು ನೋಡಿ ನಿನ್ನೆ ಎಷ್ಟು ಅಗೌರವ ಮಾಡಿದ್ರು ಅಂದರೆ, ಅವರು ಕಾನ್ಸ್ಟಿಟ್ಯೂಷನ್ ಅಥಾರಿಟಿಯಾಗಿ ನ್ಯಾಷನಲ್ ಆಂಥಮ್ ಮಾಡಲೇಬೇಕು. ಅದು ನ್ಯಾಷನಲ್ ಆಂಥಮ್ ಆಗೋವರೆಗೂ ಅವ್ರು ಇರಲೇಬೇಕಲ್ಲಿ. ಅದು ಅಗೌರವ ತೋರಿಸಿದರು, ಇಡೀ 7 ಕೋಟಿ ಜನರಿಗೆ ಅಗೌರವ ತೋರಿಸಿದ್ದಾರೆ. ಅದಾಗಬಾರ್ದು ಅಂತ ಹೇಳ್ತೀವಿ ನಾವು.
ದೇವದುರ್ಗ
ಅಲ್ಲಿ ಕೆಲವು ಕಡೆ ಆಗ್ತಿರ್ತಾವೆ, ಅದನ್ನು ಇಮಿಡಿಯೇಟ್ಲಿ ಎಂಕ್ವೈರಿಗೆ ಹಾಕಿದ್ರು, ಪೊಲೀಸ್ನವರು ಹೋದರು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ಇಲ್ಲ.
ತಿಮ್ಮಾಪುರ ಅವ್ರ ಮೇಲೆ.
ಲೋಗೋ ಡೌನ್ ಮಾಡ್ರಿ.
ಈ ಸರ್ಕಾರ.